ॐ नमस्ते अस्तु भगवान् विश्वेश्वराय महादेवाय त्र्यम्बकाय त्रिपुरन्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय नमः।
ದೇವ್ರ ಮೇಲೆ ಬ್ರಹ್ಮಸೂತ್ರ ಅಂತ ಹೇಳಿದ್ರೆ ಮತ್ತೆ ರಥಸಪ್ತಮಿಯಿಂದ ಶಿವರಾತ್ರಿವರೆಗೂ ಬೆಳಗ್ಗೆ ಏಳು ಗಂಟೆ ಮೂರು ನಿಮಿಷಕ್ಕೆ ದೇವರ ಮೇಲೆ ಸೂರ್ಯನ ಕಿರಣ ಬೀಳುತ್ತೆ. ಯಾಕಂದ್ರೆ ಯಾವತ್ತು ರಥಸಪ್ತಮಿ ಮಾತ್ರ ಬೀಳುವಂಥದ್ದು. ಮತ್ತೆ ಇಲ್ಲಿ ಸು- ಶಿವನ ದೇವಸ್ಥಾನದಲ್ಲಿ ರಥಸಪ್ತಮಿ ಶಿವರಾತ್ರಿ ತಿಂಗಳು ಒಂದು ತಿಂಗಳು ಮಾರಿ ದೇವರ ಮೇಲೆ ಬ್ರಹ್ಮಸೂತ್ರ ಬೀಳೋದ್ರಿಂದ ಬ್ರಹ್ಮಸೂತ್ರ ಬೀಳಲಿಕ್ಕೆ ಸೂರ್ಯನ ಕಿರಣ ಬೀಳುವಂಥದ್ದು ತುಂಬಾ ವಿಶೇಷ ಇರುತ್ತೆ. ಈ ದಿನ ಬಿಂದಕ್ಕೊಂದಿನ ನಾವು ಪ್ರೋಷಣೆ ಮಾಡಿಸ್ಕೊಂಡ್ರೆ ನಮ್ಮ ದರಿದ್ರಗಳು, ನಮ್ಮ ಪಾಪಗಳು, ನಮ್ಮ ಕಷ್ಟಗಳೆಲ್ಲ ತೀರ್ಬೇಕು ಅನ್ನೋದಕ್ಕೆ ಕಾರಣ ಇರುತ್ತೆ.
ॐ शुक्लां भरधरं विष्णुं शशिवर्णं चतुर्भुजं प्रसन्नवदनं ध्याये सर्वविघ्नोपहरं विश्वसेनं धवायिष्येन श्रीशैले सगात्राय गोदावरे नमो सदेवं गणनां त्वा गणपतिं भवामहे कविं कवीनामुपमश्रवस्तवं ज्येष्ठ राजं ब्रह्मणां ब्रह्मणस्पदः दशन्मनो देवे सरस्वतेः वादेविर् वादिधीमहि गणाधिपतये नमः। एकदन्तं चतुरहस्तं भासु बङ्कुसदारिणं मृदङ्गवद्यं बिभ्राणं मुक्ताजनं कम्बिनं देवं जगत्।
ಈ ನಂಬರ್ ಚೆಕ್ చేసి మాకు తెలియదు కదా మ్యామ్ ఎవరు ಯಾವ ನಂಬರ್ అని.
ಇಲ್ಲಿ ತೀರ್ಥ ಸ್ನಾನ ಆಗಿದ ಕೂಡಲೇ ಒಂದು ಪಾಸಿಟಿವ್ ವೈಬ್ಸ್ ಹೆಂಗೆ ಬಂತು ಅಂದರೆ, ಇನ್ಮೇಲೆ ಯಾವ ತೊಂದರೆನೂ ಇಲ್ಲ ಲೈಫಲ್ಲಿ, ನಮ್ಮ ಜೊತೆ ದೇವರಿದ್ದಾನೆ ಅನ್ನೋದೊಂದು ನಂಬಿಕೆ ಬಂದಿದೆ ಇಲ್ಲಿಗೆ.
ಇದಕ್ಕೆ ತುಂಬಾ ದೊಡ್ಡ ಹಿಸ್ಟ್ರಿ ಇದೆ ಈ ಪ್ಲೇಸಿಗೆ. ತುಂಬಾ ಹಳೆ ದೇವಸ್ಥಾನ ಇದು.
ನಿಮಗೆ ನೂರು ಶಿವರಾತ್ರಿ ಶಿವನ ಆಲಯಕ್ಕೆ ಹೋಗೋಷ್ಟು ಅಭಿಷ್ಟಪೂರ್ವಕವಾದಂಥ ಅನುಗ್ರಹಗಳು ಸಂಪ್ರಾಪ್ತವಾಗುತ್ತೆ ಅಂತ ಹೇಳಿ.
ಸನಾತನ ಧರ್ಮ, ಹಿಂದೂ ಧರ್ಮ ಉಳಿಬೇಕು ಈ ಪ್ರಪಂಚದಲ್ಲಿ. ಇದು ಬಹಳ ಪವರ್ಫುಲ್ ಅನ್ನೋ ಅಂತ ಹೆಂಗೆ ಅಂದ್ರೆ, ಅವರು ಆ ತೀರ್ಥ ಸ್ನಾನ ಮಾಡಿಸ್ತಾರಲ್ಲ, ಬಹಳಷ್ಟು ಸಂತೋಷ ಆಗುತ್ತೆ. We feel the energy of blessing of God ಅಂತ ಹೇಳ್ಬೋದು.
ತುಂಬಾ ಪವರ್ಫುಲ್ ದೇವರು ಅಂತ ಹೇಳಿದ್ರು. ಅದಕ್ಕೆ ನಾವು ದರ್ಶನ ಪಡೆಯೋಣ ಅಂತ ಬಂದು ಇವತ್ತು ದೀಪ ಹಚ್ಚಿ ದರ್ಶನ ಪಡೆದಿದ್ದೀವಿ.